ಸರ್, ಜೋರಾಗಿ ಮಾತಾಡಿ, ಜೋರಾಗಿ.
ಜೋರಾಗಿ ಹೇಳ್ಬೇಕಾ? ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ನಮ್ಮ ವೈರಾಣಿಕ ಸೂಪರಾಗಿ ಮಾಡಿದ್ದಾರೆ, ಮತ್ತು ನಮ್ಮ ಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ಒಳ್ಳೆ ಮೆಸೇಜ್ ಇದೆ, ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ.
Thank you sir.
Sanyasi movie direction ಮಾಡಿದ್ದಾರೆ. ಭಾರ್ಗವ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ವೈರಾಣಿಕ ಶಕ್ತಿ ಅವರು, ಆಮೇಲೆ ನಮ್ಮ ಕೃಷ್ಣ ಸರು, ಅಲ್ವಿನ್ ಅವರು, ಎವ್ರಿ ಎವ್ರಿ ಒನ್ ಎಲ್ಲರೂ ಕೂಡ ಅವ್ರವ್ರ ಕೆಲಸ ಅವರು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ ಓಂ ಶಿವಂ, ಎಲ್ಲರೂ ನೋಡಿ, ಆ, ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you, thank you.
ಅದೇ ಸಿನಿಮಾ ನೋಡಿದೆ, ನನಗೆ ಭಾರ್ಗವ್ ತುಂಬ ಚೆನ್ನಾಗಿ ಮೂವಿ ಮಾಡ್ತಾ ಇದೀವಿ ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ ಸರ್, ತುಂಬ ಖುಷಿ ಆಯಿತು. ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಇಷ್ಟ ಆಯ್ತು ಆ್ಯಕ್ಚುಲಿ ಇಡೀ ಮೂವಿಯಲ್ಲಿ. ಆಮೇಲೆ ಭಾರ್ಗವ್ ಕೂಡ ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡಿದ್ರು, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಈಗ ಅವ್ರು ನೆಕ್ಸ್ಟ್ ಮೂವಿ ಕೂಡ ಮಾಡ್ತಾ ಇದ್ದಾರೆ, ಎಡಿಟರ್ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ರು, ಖುಷಿ ಆಯ್ತು actually.
Thank you sir.
Thank you sir.
Lucky Ram ಅಂತ ನಿಮ್ಮೂರು ಚಿತ್ರದ ನಾಯಕ ನಟ. ಆಮೇಲೆ my friend Bhargav, ಇದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಫೈಟ್ಸ್ ಅಷ್ಟೇ. ತುಂಬ thanks ಡೈರೆಕ್ಟ್ರು ಮತ್ತು ನಮ್ಮ ನಿರ್ಮಾಪಕರು ಕೃಷ್ಣ ಸರು ಮತ್ತು ಅಲ್ವಿನ್ ಸರು. ತುಂಬ ಕಷ್ಟಪಟ್ಟು ಏನು ಕೊರತೆ ಇಲ್ದಂಗೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಪ್ರೀತಿ ಇದೆ, ಆಮೇಲೆ ಡ್ರಗ್ಸ್ ಮಾಫಿಯಾ ಬಗ್ಗೆ ಇದೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಇಬ್ಬರು ಕೂಡ ಲಾಸ್ಟಲ್ಲಿ ಮೇಡಮ್ ಅಂತೂ ತುಂಬ I mean ರೋಚ್ ಬಿಟ್ಟಿದ್ದಾರೆ. ಅಂದರೆ ಅದು ಚೆನ್ನಾಗಿ ಮಾಡಿದ್ದಾರೆ. ವಿಶೇಷ ಎಲ್ಲ ಕೇಳಿದೆ. And Bhargav, first of all ಇವರು ತುಂಬಾ ಶ್ರಮ ಹಾಕಿದ್ರು, ನೋಡಿದೆ ನಾವು ಸೆಟ್ಟೆಲ್ಲ ನೋಡ್ತಾ ಇದ್ವಿ. ಆಲ್ the best bro, ತುಂಬ ಚೆನ್ನಾಗಿ ಮಾಡಿದ್ದೀರಿ. ಆಮೇಲೆ ಇದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದು ಸಿನಿಮಾನ ಮೌತ್ ಮೌತ್ ಟಾಕ್ ಆದ್ರೇನೆ ಒಂದು ಹೊಸಬರಿಗೆ ಒಂದು ಏನೋ ಒಂದು ಸಾಧಿಸಿದಿನ ಒಂದು ಛಲ ಬರುತ್ತೆ, ಹಠ ಬರುತ್ತೆ. ಆಮೇಲೆ ನೆಕ್ಸ್ಟ್ ಮಾಡೋಕ್ಕೂ ಒಂದು ಧೈರ್ಯ ಬರುತ್ತೆ. ದಯವಿಟ್ಟು ನೀವೆಲ್ಲ ಆ, ಮುಟ್ಸಿ ಅಂತ ಕೇಳ್ತೀನಿ. ಸಿನಿಮಾ ಒಳ್ಳೇದಾಗಲಿ, ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ, ರಿವ್ಯೂ ಚೆನ್ನಾಗಿ ಬರ್ರಿ ಅಂತ ಕೇಳ್ತೀನಿ.
ನಾನು ನಿಮ್ಮ ಯುವ ಮಾತಾಡೋದು. ಆ, ಈ ಸಿನಿಮಾ ಓಂ ಶಿವಂ ತುಂಬ ಅದ್ಭುತವಾಗಿ ಬಂದಿದೆ. ನಮ್ಮ ಹೀರೋ ಅವರು ಆ, ಭಾರ್ಗವ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಅದ್ಭುತವಾಗಿ ಬಂಡ್ ಬಂಡವಾಳ ನೀಡಿದ್ದಾರೆ. ಆ, ಹಾಗೆ ನಮ್ಮ ಕ್ಯಾಮ್ರಾಮ್ಯಾನ್ ವರ್ಕ್ ವಿನೇಶ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಅವರು ಎಲ್ವಿನ್ ಡೈರೆಕ್ಟರ್ ಅವರು ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾನ ಕನ್ನಡ ಸಿನಿಮಾ ಚಿತ್ರಮಂದಿರದಲ್ಲಿ ನೋಡಿ ಎಂಜಾಯ್ ಮಾಡಿ ಆ, ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜೀವು. ಐದಾರು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀನಿ. ಇವಾಗ ಸಿನಿಮಾ ನೋಡಿದೆ, ತುಂಬ ಖುಷಿ ಆಯಿತು. ಹೀರೋ ಭಾರ್ಗವ್ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿ ಅನಿಸ್ತು. ಆಮೇಲೆ ಪ್ರೊಡ್ಯೂಸರ್ ಕೃಷ್ಣ ಸರ್, ಆಮೇಲೆ ಫಸ್ಟು ಹೇಳಬೇಕಂದ್ರೆ ಡೈರೆಕ್ಟರ್ ಎಲ್ವಿನ್ ಸರ್ ತುಂಬ ಚೆನ್ನಾಗಿ ಪ್ರಯತ್ನ ಪಟ್ಟಿದ್ದಾರೆ, ಕೆಲಸ ಮಾಡಿದ್ದಾರೆ. ಇಬ್ಬರು ಹೊಸಬ್ರು ಆರ್ಟಿಸ್ಟ್ ಇದ್ದರು, ಅವ್ರ ಹತ್ರ ಕೆಲಸನೂ ತೆಗ್ಸಿದ್ದಾರೆ. ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ನನಗೂ ತುಂಬ ಇಷ್ಟ ಆಗಿರೋದು ಕ್ಲೈಮ್ಯಾಕ್ಸ್. ಹೀರೋಯಿನ್ ಅವರು ರೋಪ್ ಹಾಕಿ ಅವ್ರನ್ನ ಎಳೆಯೋದು ತುಂಬ ಚೆನ್ನಾಗಿರೋದು. ಆಮೇಲೆ ಸಾಂಗ್ಸು, ಮ್ಯೂಸಿಕ್ ಡೈರೆಕ್ಟರ್ ಅವರು ಸೂಪರ್ ಸಾಂಗ್. ಮೂವಿ ತುಂಬ ಚೆನ್ನಾಗಿದೆ. ಜನರು ಪ್ಲೀಸ್.